ನಮಸ್ಕಾರ ರೈತ ಮಿತ್ರರಿಗೆ, ನಾವು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಕೊತ್ತಂಬರಿಯನ್ನು ಬೆಳೆದಿರುವಂಥ ಜಮೀನಿಗೆ ನಾವು ಬಂದಿದ್ದೀವಿ. ಇದು ಸುಮಾರು ಇವಾಗ ಬಿತ್ತಿ 25 ದಿನಗಳಾಗಿದೆ ಅಂತ ರೈತರು ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಹೆಸರು ಕಟಾವು ಆದ ನಂತರ ಈ ಪೀಕನ್ನು ಹಾಕಿ ಹೆಚ್ಚಿನ ಒಂದು ಲಾಭವನ್ನು ತೆಗೆದಿರುವಂಥ ಕಲ್ಲಪ್ಪ ರಾಯಂಗೌಡರು ಇವರು ಅಣ್ಣಿಗಿರಿಯಲ್ಲಿ ಕೂಡ ಮಾದರಿಯ ರೈತರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಕೇಳೋಣ. ಎಷ್ಟು ಎಕರೆ ಹಾಕಿದ್ರಿ ಇಲ್ಲಿ?
14 ಎಕರೆ ರೀ.
14 ಎಕರೆ ಹಾಕಿರಿ.
14 ಎಕರೆದಾಗ ಈಗ 5 ಎಕರೆ ಬಂದೈತ್ರಿ.
ಇದು 5 ಎಕರೆ ಬಂದೈತ್ರಿ. ಈಗ ಅದು ಉಳ್ಕಿದ್ರಿ?
ಇನ್ನೂ 15 ದಿನ ಹೋಗತ್ರಿ ಅದು.
ಇನ್ನೂ 15 ದಿನ ಹೋಗುತ್ತೆ ನೋಡ್ರಿ. ನೀವು ರೈತರು ಕೂಡ ಹೇಳ್ತಾ ಇದ್ದಾರೆ, ಇದು ಬಿತ್ತಿದ ಒಂದು 25 ದಿನ ಆಯಿತು, ಇವಾಗ ಸದ್ಯ ಇದು 2-3 ದಿನದಲ್ಲಿ ಕಟಾವಿಗೆ ಬರುತ್ತೆ. ಆದ್ರೆ ಮತ್ತೆ ಆ ಕಡೆ ಇರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಂದು ಹೇಳ್ತಾ ಇದ್ದಾರೆ. ಬೇಕಾದ್ರೆ ಜೂಮ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ. ಇವಾಗ ಮಾರ್ಕೆಟಿನ ರೇಟಿನ ಪ್ರಕಾರ ನಾವು ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋದ ಸಂದರ್ಭದಲ್ಲಿ 2 ಎಕರೆನ 5,25,000ಗಳಿಗೆ ಗುತ್ತಿಗೆಯನ್ನು ಕೊಟ್ಟಿದ್ದರು ಅಂತಂದು ರೈತರು ಕೂಡ ಹೇಳಿದರು. ನಮ್ಮ ಒಂದು ಹಳೆ ವಿಡಿಯೋದಲ್ಲಿ ಕೂಡ ನೀವು ಕೇಳ್ಬೋದು. ಆದರೆ ನಮ್ಮ ಅಣ್ಣಿಗೇರಿಯಲ್ಲಿ ಕಲ್ಲಪ್ಪ ರಾಯಂಗೌಡವರು ಮಾದರಿಯ ರೈತರಾಗಿ ಒಕ್ಕಲತನ ಮಾಡ್ತಾ ಇದ್ದಾರೆ. ಹೀಗೆ ಮಾಡುವುದರಿಂದ ಹೆಚ್ಚಿನ ಲಾಭವನ್ನು ಬರೀ 45 ದಿನಗಳಲ್ಲಿ ಪಡೆಯಬಹುದು. ನಮ್ಮ ಉದ್ದೇಶ ಅಷ್ಟೇ, ಎಲ್ಲ ನಮ್ಮ ರೈತರಿಗೂ ಇದರ ಬಗ್ಗೆ ತಿಳಿಯಲಿ ಅಂತ. ಬೇರೆ ಬೇರೆ ಬಿಸ್ನೆಸ್ ಅಥವಾ ವ್ಯವಹಾರಗಳಲ್ಲಿ ಯಾರೂ ಕೂಡ ಒಳಗಿನ ಗುಟ್ಟನ್ನು ಬಿಟ್ಟುಕೊಡುವುದಿಲ್ಲ. ಆದರೆ ನಮ್ಮ ಕಲ್ಲಪ್ಪ ರಾಯಂಗೌಡರವರು ನಮ್ಮ ರೈತರು ಬೆಳೆಯಲಿ, ಮುಂದೆ ಬರಲಿ ಅನ್ನುವ ಉದ್ದೇಶ. ಹೀಗಾಗಿ ಅವರಿಗೆ ನಮ್ಮ ಕಡೆಯಿಂದ ಇನ್ನೂ ಹೆಚ್ಚಿನ ಮಾದರಿಯ ರೈತರಾಗಲಿ ಅಂತ ದೇವರಲ್ಲಿ ಕೇಳಿಕೊಳ್ಳೋಣ. ಹಾಗೂ ಎಲ್ಲರೂ ಕೂಡ ಅವರಂತೆ ಮಾದರಿಯ ರೈತರಾಗಿ ಬಾಳೋಣ ಎಂಬುದೇ ನಮ್ಮ ಆಸೆ.